ಈ ಮನೆ ಗೃಹ ಪ್ರವೇಶದ ನೋಡಿ, ಅವಾಗಲೇ ಬಂಗಾರದ ಇದ್ರೊಳಗೆ ಬರ್ದಿದ್ದಾರೆ ಏನು ಗೃಹ ಪ್ರವೇಶದ ಪತ್ರಗಳು.
ಹಾಂ ಹಾಂ ಸರ್, ಮನೆ ಒಳಗಡೆನೇ ಬಾವಿನಾ?
ಬಾವಿ, ಹೌದು. ಹಿಂದೆ ನೆಲಮಾಳಿಗೆ ಇದ್ದ ರೂಮ್ ಇದು, ಅದನ್ನೆಲ್ಲ ತೆಗೆದ್ರು.
ಅಂಡರ್ಗ್ರೌಂಡು.
ಅಂಡರ್ಗ್ರೌಂಡ್. ಇಲ್ಲಿಂದ ನೆಲಮಾಳಿಗೆ ಇತ್ತು, ಬೇರೆ ಕಡೆ ಈಗ ಹೌದು, ಅದೆಲ್ಲ ಕ್ಲೋಸ್ ಮಾಡಿಬಿಟ್ಟಿವಿ.
ಹಾಂ, ಕ್ಲೋಸ್ ಮಾಡ್ಬಿಟ್ಟಿದ್ದೀರಾ? ವಾವ್ ಸರ್, ಏನಿದು ಚಿತ್ರ?
ಇದು
ಹಾಂ,
ಹಸೆಮಣೆ.
ಹಸೆ ಮಣೆ.
ಹಸೆಮಣೆ ಅಂದರೆ ಈ ಮದುವೆ ಮನೆಯಲ್ಲಿ ಕೂರಿಸ್ತಾರಲ್ಲ, ಆವಾಗ ಹಸೆ ಮಣೆ.
ಹಾಂ ಹಾಂ ಹಾಂ.
ಇಲ್ಲೇ ಮದುಮಕ್ಕಳನ್ನ ಕೂರಿಸೋದು. ಇವತ್ತೇನು ಬನಾರಸ್ ಯೂನಿವರ್ಸಿಟಿ ಇದೆ, ಆ ಜಾಗವೂ ಕೂಡ ಸಂಕಣ್ಣ ನಾಯಕ ದಾನ ಕೊಟ್ಟಿದ್ದು. ಅಲ್ಲೇ ಒಂದು ಶಾಸನ ಇದೆ ಕೆಳದಿದ್ದು,
ಹ್ಞೂ ಸರ್, ಇದು ಬೆಳ್ಳಿದಿಟ್ಟಿದಾರಲ್ಲ ಸರ್, ಎಲ್ಲ ಕಡೆ ಕೆತ್ತನೆ ಅಷ್ಟೇ ನೋಡ್ತೀವಿ ನಾವು.
ಅದು ಬೆಳ್ಳಿದು ಅದು ಇಟ್ಟಿರ್ತಾರೆ. ಅದು ಮನೆ ಗಣಪತಿ.
ಏನ್ ಸಂಕೇತ ಸರ್ ಇದು? ಏನ್ ಸ್ಪೇಸ್ ಇದು?
ಇದಕ್ಕೆ ಬಾವಂತಿ ಅಂತಾರೆ.
ಹಾಂ
ಕೆಳದಿ ಅಂದ್ರೆ ಈಗ ಒಬ್ಬೊಬ್ರಿಗೆ 5 4 ಹೆಂಡ್ರು, ಎಷ್ಟು ಮಕ್ಕಳು ಇರ್ತಿದ್ರು, ಎಷ್ಟು ಫ್ಯಾಮಿಲಿ ಇರ್ತಿದ್ರು ಯೋಚನೆ ಮಾಡಿ.
ಹಾಂ, ಹೌದು.
ಆವಾಗ ಒಂದೊಂದು ಕಡೆ ಒಬ್ಬೊಬ್ರು ನೋಡ್ಕ, ಯಾಕೆಂದರೆ ನಂಬಿಕೆ ಬೇಕಲ್ಲ.
ಹಾಂ
ಯಾಕೆಂದ್ರೆ ಆಗಿನ ಕಾಲದಲ್ಲಿ ಕೆಳದಿಗೆ ಆದಂಥ ಮೋಸಗಳು ಪ್ರತಿ ಹಂತದಲ್ಲೂ. ಗೋಡೆಗಳಲ್ಲೆಲ್ಲ ಬಂಗಾರ ಲೇಪನಗಳನ್ನೆಲ್ಲ ಮಾಡಿದ್ರಂತೆ ಕೆಲವು ಕಡೆ.
ಹಾಂ,
ಬಂದಾರೆಲ್ಲ ಕಿತ್ಕೊಂಡು ಹೋದಾರೆ. ಅದಕ್ಕೆ ಬಾಂಡ್ಯದಾರ ಮನೆ ಬಂಗಾರ ಹೊತ್ತಾರಿಲ್ಲ, ಬಾಂಡ್ಯದಾರ ಮನೆ ಜಮೀನು ಸಿಕ್ತಾರಿಲ್ಲ ಅನ್ನೋ ಗಾದೆನೇ ಇದೆ. ಅದು ನೋಡ ಅಂಥದ್ದು ಇದೆ, ಸುಮಾರಿದೆ.
ಹೌದಾ?
ಹಾಂ, ಒಂದು ಕಾಫಿ.
ನೋಡೋಣ ಹಾಗಾದ್ರೆ. ವಾವ್ ಸರ್, ಏನಿದು ಚಿತ್ರ?
ಇದು
ಹಾಂ,
ಹಸೆಮಣೆ.
ಹಸೆ ಮಣೆ.
ಹಸೆಮಣೆ ಅಂದರೆ ಈ ಮದುವೆ ಮನೆಯಲ್ಲಿ ಕೂರಿಸ್ತಾರಲ್ಲ, ಆವಾಗ ಹಸೆ ಮಣೆ.
ಹಾಂ ಹಾಂ ಹಾಂ.
ಇಲ್ಲೇ ಮದುಮಕ್ಕಳನ್ನ ಕೂರಿಸೋದು.
ಓಕೆ ಓಕೆ ಓಕೆ.
ನೋಡಿ ಬಾಗಿಲು ನೋಡಿ.
ಏನು ಸರ್ ಈ ರೀತಿ ವಿನ್ಯಾಸ ಇದೆ, ಏನು ಈ ರೀತಿ ಒಂದು ಚಿತ್ತಾರ, ಈ ರೀತಿ ಒಂದು ಕೆತ್ತನೆ, ನಿಜವಾಗ್ಲೂ ಇದು ಬ್ರಾಸ ಸರ್ ಇದು?
ಹೌದಾ, ಹೌದೌದೌದು.
ಸರ್, ನಿಮ್ಮ ತಂದೆ ಎಷ್ಟನೇ ತಲೆಮಾರು ಅಂತ ಹೇಳ್ಬೋದು ನೀವು?
ನಮ್ಮ ತಂದೆ ಈಗಿನ ದಾಖಲಾತಿ ಪ್ರಕಾರ 6ನೇ 7ನೇ ಬರ್ತಾರೆ.
ಹಾಂ, 6ನೇ 7ನೇ ತಲೆಮಾರು.
ಅಂದರೆ 18ರ ನಂತರದಲ್ಲಿ, 18ರ ನಂತರದಲ್ಲಿ ಎಲ್ಲರೂ ಹೆಸರು ಗೊತ್ತು.
ಹಾಂ ಹಾಂ
ಆದರೆ ನಾವು ಡಾಕ್ಯುಮೆಂಟ್ ಮಾಡೋಕ್ಕಾಗಲಿಲ್ಲ.
ಹಾಂ
ನಾವು ಅದಕ್ಕಿಂತ ಹಿಂದೆ ಒಂದು 2 3 4 ಕಡೆ ಇದ್ವಿ.
ಹಾಂ, ಬೇರೆ ಬೇರೆ ಕಡೆ.
ಹೌದು ಹೌದು ಹೌದು. ನೋಡಿ, ಇದು ನೋಡಿ, ಈ ರೂಮು ಹಿಂದೆ ನೆಲಮಾಳಿಗೆ ಇದ್ದ ರೂಮ್ ಇದು.
ಹಾಂ,
ಅದನ್ನೆಲ್ಲ ತೆಗೆದ್ರು.
ಅಂಡರ್ಗ್ರೌಂಡು.
ಅಂಡರ್ಗ್ರೌಂಡ್. ಇಲ್ಲಿಂದ ನೆಲಮಾಳಿಗೆ ಇತ್ತು, ಬೇರೆ ಕಡೆ ಈಗ ಹೌದು, ಅದೆಲ್ಲ ಕ್ಲೋಸ್ ಮಾಡಿಬಿಟ್ಟಿವಿ.
ಹಾಂ, ಕ್ಲೋಸ್ ಮಾಡ್ಬಿಟ್ಟಿದ್ದೀರಾ? ಓಕೆ.
ಎಲ್ಲಿ ಕನೆಕ್ಟ್ ಆಗ್ತೈತೆ ಸರ್?
ಅದು ಎಲ್ಲಿ ಕನೆಕ್ಟ್ ಗೊತ್ತಿಲ್ಲ ಇತ್ತದು. ಅದು ಈಗಲೂ ಹಲ ಸೌಂಡ್ ಬರುತ್ತದು ಹೊಡೆದ್ರೆ.
ಹಲೋ ಸೌಂಡ್
ಹಾಂ,
ಮಾಡಿ ಸರ್ ಸೌಂಡ್.
ನೋಡಿ ಇಲ್ಲಿ ಬರುತ್ತೆ, ಇಲ್ಲಿ ಇದಿದೆ ಅಷ್ಟು
ಹಾ, ಹಾಲೋ ಸೌಂಡ್ ಇದೆ. ಬಾಗ್ಲು ನೋಡೋಣ ಸರ್, ಹಾಕಿ. ಕೆಳದಿ ಅರಸರ ಒಂದು ಅರಮನೆಗೆ ಮಾಡ್ತಿದ್ದಂತ ಕಲೆನ ಅಥವಾ ನಿಮ್ಮ ಮಲೆನಾಡಲ್ಲಿ ಇದೇ ತರ ಇರ್ತಿತ್ತ?
ನೋಡಿ. ಹೌದೌದು ಹೌದೌದು, ಕಲೆ ಕಲೆ, ಇಲ್ಲ ಇಲ್ಲ ಕಲೆ ಹೌದು.
ಹಾ,
ಈಗ ನೋಡಿ, ಮಾಳೂರು ಸಂಸ್ಥಾನ ಅಂದ್ರೆ ಅದು ಒಂದು ವಿಜಯನಗರ ಕಾಲದಿಂದನೂ ಇತ್ತು.
ಓಕೆ.
ನೋಡಿ, ನಮಗೆ ಆಶ್ರಯ ಕೊಟ್ಟರು, ನಾವು ಎಲ್ಲ ಇದಾಗಿ ಬಂದಾಗ ಕೊಟ್ಟವ್ರು ಅವರೇ. ಅಂದರೆ ಕೆಳದಿಯವರಿಗೆ ಹಿಂಡು ಕೊಟ್ಟಿದ್ರು ಯಾರು, ಮಾಳೂರು ಸಂಸ್ಥಾನ.
ಹಾ, ಮಾಳೂರು ಸಂಸ್ಥಾನದವರು.
ಹಿಂದೆ ಕೊಲ್ಲೂರಮ್ಮ ಅಂತನೇನೋ ಬರ್ತಾರೆ ಆ ಮಾಳೂರು ಸಂಸ್ಥಾನದವರು.
ಹಾ ಹಾ
ಅವರು ಇವ್ರ ಹಿಂದಿಂದನೂ ಸಂಬಂಧ ಇದ್ದಿದ್ರಿಂದ ಇಲ್ಲಿ ಅಂದರೆ ಈ ಮನೆ ಇತ್ತು, ಇವರು ಇದ್ರೊಳಗೆ ಇತ್ತು, ಇವ್ರು ಡೈರೆಕ್ಟಾಗಿ ಬರಂಗಿರಲ್ಲ. ಒಂದು ಸ್ವಲ್ಪ ಇದಾದ ಮೇಲೆ ಬಂದರು 810 ಇದರಲ್ಲಿ.
ಹ್ಮ್
ಯಾಕೆಂದರೆ ಟಿಪ್ಪು ಸುಲ್ತಾನ್ ನಂತರದಲ್ಲಿ ಇವರು ಬೆಳಕಿಗೆ ಬಂದಿದ್ದು.
ಹ್ಮ್ ಓಕೆ. ಕೆಳದಿ ಸಂಸ್ಥಾನದವರು ಎಲ್ಲ ವಂಶಸ್ಥರು ಇದ್ರೂ ಕೂಡ, ಅಂದ್ರೆ ಕೆಲವೊಂದಷ್ಟು ಜನ
ಇಲ್ಲ ಇಲ್ಲ, ಎಲ್ಲರೂ ಇರಲಿಲ್ಲ. ಆ ಒಂದು ಇದು ಇದ್ರು, ಮಲ್ಲರು ಇದ್ರು, ಆಡ್ಕೊಂಡಿದ್ರು, ಭೂಗತರಾಗಿದ್ರು.
ಎಲ್ಲ ಅಡ್ಕೊಂಡಿದ್ರು ಅಷ್ಟೇ.
ಆ ಜಾಗಗಳೆಲ್ಲ ಇದೆ, ನಾವು ಎಲ್ಲೆಲ್ಲಿದ್ವಿ ಏನು ನಮ್ಗೆ ಹೇಳಿ ಹಿಂದಿನವ್ರು ಹೇಳಿರ್ತಾರೆ, ಹಿಂಗೆ ಅಲ್ಲಲ್ಲಿದ್ವಿ ಅನ್ನೋದಕ್ಕೆ.
ನಿಮ್ಗೂ ಗೊತ್ತಿದೆ ಆ ಜಾಗಗಳು. ಹಾ, ಓಕೆ
ಈಗ ನಾವು ಆ ಭಾಗ ಕೆಲವರು ಮಹಾರಾಷ್ಟ್ರಕ್ಕೆಲ್ಲ ಹೋಗಿ ಬಂದ್ಯಾರೆ ಅಂತಾರೆ, ಎಷ್ಟ್ರ ಮಟ್ಟಿಗೆ ಸುಳ್ಳು ಸತ್ಯ ಗೊತ್ತಿಲ್ಲ.
ಓಕೆ. ಅಂದ್ರೆ ಬಹಳಷ್ಟು ಜನ ಹೇಳ್ಕೊಳ್ತಾರೆ ಸೌತ್ ಕ್ಯಾನ್ರಾದಲ್ಲೂ ಯಾರೋ ಒಬ್ರು ಇತ್ತೀಚೆಗೆ ನಾವು ಕೆಳದಿ ವಂಶಸ್ಥರು ಅಂತ ಹೇಳ್ಕೊಂಡ್ರು.
ಅಂದರೆ ಅವಾಗ ಹೌದು, ಇಲ್ಲ ಸೌತ್ ಕೇಂದ್ರದಲ್ಲಿ ಯಾರೂ ಇಲ್ಲ, ಇದ್ದಿದ್ದು ನಾವೇ. ನಮ್ಮ ಇಡೀ ಎಂಟೈರ್ ಸೌತ್ ಕೇಂದ್ರ ಅಪ್ ಟು ಕೇರಳ ತನಕ ನಮ್ಮ ಫ್ಯಾಮಿಲಿನೇ ನೋಡ್ಕೊಳ್ತಾ ಇದ್ದಿದ್ದು. ಅಡ್ಮಿನಿಸ್ಟ್ರೇಷನ್ ಅಷ್ಟು ಬಾರ್ಕೂರು ಸಂಸ್ಥಾನದಿಂದ.
ಓ, ಸಂಸ್ಥಾನ.
ಹಾಂ, ಬಾರ್ಕೂರು ಸಂಸ್ಥಾನ ಅಂತಲ್ಲ, ಏನು ಗೊತ್ತಾ, ಕೆಳದಿ ಅಂದರೆ ಅವರ ಎಲ್ಲೇ ಎಲ್ಲೇ ಅಡ್ಮಿನಿಸ್ಟ್ರೇಷನ್ ಎಲ್ಲೇ ಇದ್ದರು ಅವ್ರ ವಂಶಸ್ಥರು.
ಹ್ಮ್
ಯಾಕೆಂದರೆ ಕೆಳದಿ ಅಂದರೆ ಈಗ ಒಬ್ಬೊಬ್ರಿಗೆ 5 4 ಹೆಂಡ್ರು, ಎಷ್ಟು ಮಕ್ಕಳು ಇರ್ತಿದ್ರು, ಎಷ್ಟು ಫ್ಯಾಮಿಲಿ ಇರ್ತಿದ್ರು ಯೋಚನೆ ಮಾಡಿ.
ಹಾ, ಹೌದು.
ಆವಾಗ ಒಂದೊಂದು ಕಡೆ ಒಬ್ಬೊಬ್ಬರು ಯಾಕೆಂದರೆ ನಂಬಿಕೆ ಬೇಕಲ್ಲ.
ಹಾ
ಯಾಕೆಂದರೆ ಆಗಿನ ಕಾಲದಲ್ಲಿ ಕೆಳದಿಗೆ ಆದಂಥ ಮೋಸಗಳು ಪ್ರತಿ
ಹ್ಮ್
ಹಂತದಲ್ಲೂ ಮೋಸ ಮಾಡ್ಯಾರೆ ಕೆಳದಿಯವರಿಗೆ.
ಹ್ಮ್
ಕೆಳದಿಯ ಇಬ್ಬರು ರಾಜರನ್ನ
ಹ್ಮ್
ಮೋಸದಿಂದನೇ ಕೊಂದಿದ್ದಾರೆ.
ಯಾರ್ಯಾರು ಸರ್ ಹೆಸರುಗಳು?
ಭದ್ರಪ್ಪ ನಾಯಕನ ಮತ್ತೊಬ್ಬ ವೀರಭದ್ರ ನಾಯಕನೇನ, ಅದು ಅದು ಈ ಜಾಗ ಕೂಡ ಗೊತ್ತು ನಮಗೆ.
ಹಾ, ಓಕೆ. ಎಲ್ಲಿ ಕೊಂದಿದ್ದಾರೆ, ಹೇಗೆ ಕೊಂದಿದ್ದಾರೆ, ಯಾವ ಭಾಗದಲ್ಲಿ ಸರ್ ಅದು?
ಒಬ್ಬನ ಗೊತ್ತು, ಹಾಂ, ಅದು ಕಥೆನೂ ಇಲ್ಲೇ ತೀರ್ಥಹಳ್ಳಿಲೇ ಕೊಂದಿದ್ದಾರೆ.
ಓ
ಈಗ ಒಬ್ಬನ ಇನ್ನೊಬ್ಬಂದು ತೀರ್ಥಹಳ್ಳಿ ಸಮೀಪದಲ್ಲೇ ಒಂದು ಅವನು ಸತ್ತ ಮೇಲೆ ಅವನ ವಿಷ ಹಾಕ್ಕೊಂತಾರೆ,
ಹ್ಮ್ ಹ್ಮ್
ಅವನ ಸಮಾಧಿ ಏನು ಮಾಡ್ತಾರೆ, ಅದರ ಇದು ಗದ್ದಿಗೆ ಅದಿದೆ, ಅದು ಇವತ್ತಿಗೂ ಇದೆ ಇದೆ.
ಹ್ಮ್ ಗದ್ಗೆ ಎಲ್ಲಿದೆ ಸರ್?
ಅದೆಲ್ಲ ಈಗ ಬೇಡ ಬನ್ನಿ. ಹಾಗೆ ತುಂಬ ಇದೆ.
ಹೌದಾ,
ಈಗ ಸುಮಾರಷ್ಟು ಗದ್ದಿಗೆಗಳು ನಿಮಗೆ ನಗರದಲ್ಲೇ ಸಿಗ್ತವೆ.
ನಗರದಲ್ಲಿ ಸಿಗುತ್ತೆ.
ನಗರದಲ್ಲಿದೆ ಶಿವಪ್ಪ ನಾಯಕಂದು, ಚೆನ್ನಮ್ಮಾಜಿದ್ ನಾವು ಹೋಗಿ ಪೂಜೆ ಮಾಡ್ಕೊ ಬರ್ತೀವಿ ವರ್ಷ ವರ್ಷ.
ಹಾಂ, ಓಕೆ ಸರ್. ಇದು ಬೆಳ್ಳಿದು ಇಟ್ಟಿದ್ದಾರಲ್ಲ ಸರ್, ಎಲ್ಲ ಕಡೆ ಕೆತ್ತನೆ ಅಷ್ಟೇ ನೋಡ್ತೀವಿ ನಾವು.
ಅದು ಬೆಳ್ಳಿದು, ಅದು ಇಟ್ಟಿರ್ತಾರೆ. ಅದು ಮನೆ ಗಣಪತಿ, ಗಣಪತಿಗೆ ತಲೆಬಾಗಿ ಮೊದಲನೇ ಪೂಜೆ ಗಣಪತಿಗೆ ಮಾಡ್ಬೇಕಲ್ಲ, ಅದರಿಂದ ಹೌದು, ಬಾರದೆ ಇರಲಿ ಅಂಥೇಳಿ.
ಏನ್ ಸಂಕೇತ? ಹಾ, ಸೊ ವಿಘ್ನಗಳು ಬಾರದೇ ಇರಲಿ ಅನ್ನೋ ಒಂದು ದೃಷ್ಟಿಯಿಂದ ಇಟ್ಟಿರ್ತಾರೆ.
ಈ ಮನೆ ಗೃಹ ಪ್ರವೇಶದ ನೋಡಿ ಅವಾಗಲೇ ಬಂಗಾರದ ಇದ್ರೊಳಗೆ ಬರ್ದಿದ್ದಾರೆ, ಏನು ಗೃಹ ಪ್ರವೇಶದ ಪತ್ರಗಳು ಇದೆ ನನ್ನ ಹತ್ರ ಅವೆಲ್ಲ.
ಹಾ ಹಾ, ತೋರಿಸಿ ಸರ್ ನೋಡೋಣ, ಬನ್ನಿ ಹೋಗೋಣ ಹಂಗಾರೆ.
ತೋರಿಸ್ತೀನಿ ನೋಡೋಣ.
ಒಂದ್ ರೀತಿ ರಾಜಮಾರ್ಗದಲ್ಲೇ ಬಂದಂಗ ಆಗ್ತಿದೆ ಸರ್.
ಅಲ್ಲ, ಹಿಂದೆ ಇತ್ತು ಆ ವೈಭವಗಳೆಲ್ಲ.
ಹಾ
ಹಿಂದೆ ನೋಡಿ, ಈ ಇದಕ್ಕಿಂತ ಹಿಂದೆ ಇದ್ದ ಮನೆಗೆ ಈಗ 810ನೇಕ್ಕಿಂತ ಹಿಂದೆ ಇದ್ದ ಮನೆಯಲ್ಲಿ ಆಮೇಲೂ ಇತ್ತು ಅಂತಾರೆ.
ಹಾ ಹಾ
ಗೋಡೆಗಳಲ್ಲೆಲ್ಲ ಬಂಗಾರ ಲೇಪನಗಳನ್ನೆಲ್ಲ ಮಾಡಿದ್ರಂತೆ ಕೆಲವು ಕಡೆ.
ಓಕೆ.
ಇವರೆಲ್ಲ ಶಿವಮೊಗ್ಗ ಗಿವಮೊಗ್ಗ ಅಲ್ಲೆಲ್ಲ ಇರ್ತಿದ್ರ ಮಕ್ಕಳು ಮರಿಗಳು. ಇಲ್ಲೇನು ಅಡುಗೆರಿರೋರು, ಅಡುಗೆ ಮನೆ ನೋಡ್ಕೊಳೋರು.
ಹಾ ಹಾ ಹಾ.
ಬಂದಾರೆಲ್ಲ ಕಿತ್ಕೊಂಡು ಹೋದಾರ. ಅದಕ್ಕೆ ಬಾಂಡ್ಯದಾರ ಮನೆ ಬಂಗಾರ ಹೊತ್ತಾರಿಲ್ಲ, ಬಾಂಡ್ಯದಾರ ಮನೆ ಜಮೀನು ಸಿಕ್ತಾರಿಲ್ಲ ಅನ್ನೋ ಗಾದೆನೇ ಇದೆ.
ಅಷ್ಟು ದೊಡ್ಡ ಶ್ರೀಮಂತಿಕೆ ಈ ಮನೆ ವಂಶಸ್ಥರಿಗಿತ್ತು ಹಾಗಾದ್ರೆ.
ಹೌದೌದು ಇತ್ತು. ಆಮೇಲೂ ಈಗ ಶಿವಮೊಗ್ಗ ಡಿಸ್ಟಿಕ್ ಸಾಲ, ಇಡೀ ಶಿವಮೊಗ್ಗ ಡಿಸ್ಟಿಕ್ಕಿಗೆ ಸಾಲ ಕೊಟ್ಟಿದ್ದಾರೆ. ನಾವು ಅಡಿಕೆ ವ್ಯಾಪಾರ ಮಾಡ್ತಿದ್ರು.
ಹಾ
ಈಗೇನು ಮಂಡಿ ಅನ್ನೋ ಕಾನ್ಸೆಪ್ಟ್ ಬಂದಿದೆ, ಅದು ಕೆಳದಿಯಿಂದನೇ ಬಂದಿದ್ದು.
ಹಾ
ಏನು ಅಡಿಕೆ ಮಂಡಿ ಅಂತ ಬಂದಿದೆ ಅದು, ಅದನ್ನು ಮುಂದುವರ್ಸ್ಕೊ ಬಂದಿದ್ರು ಇವರು.
ಓಕೆ ಓಕೆ.
ಇವರು ನೋಡಿ ಅವಾಗ್ಲಿನ ಕಾಲದಲ್ಲಿ ಈಗ ಯಾವಾಗ ಟ್ರೈನ್ ಆಯಿತು, 1840
ಹ್ಮ್ ಹ್ಮ್
ಇದರೊಳಗೆ ಬೀರೂರಲ್ಲಿ ಇವರು ಗೋಡನ್ನು ಮನೆಗಳೆಲ್ಲ ಇದ್ದು.
ಹ್ಮ್. ಕೆಳದಿ ವಂಶಸ್ಥರದೆ ಇಂಥವ್ರದ್ದು ಅಂತ ಇವ್ರದೇ
ನಮ್ಮ ಇವರೇ ಅಂದರೆ ಈ ಮಂಡ್ಯ ಅಂತ ಒಟ್ಟು ನಾವು ಬಂದು ಇಲ್ಲಿ ಇದ್ದಿದ್ದಕ್ಕೆ ಬಾಂಡ್ಯ ಅಂತ ಇಟ್ಟಿದ್ದಷ್ಟೇ.
ಬಾಂಡ್ಯ ಅಂತ ಬಂತು. ಹಾ, ಬಾರ್ಕೂರು ಸಂಸ್ಥಾನ ಅನ್ಬೋದಾ?
ನಾವೀಗ ಅಲ್ಲ, ಇಲ್ಲ, ಕೆಳದಿ ವಂಶಸ್ಥರು ಅನ್ಬೋದು, ಆದರೆ ನಾವು ಹೆಸರುಗಳನ್ನು ಚೇಂಜ್ ಮಾಡ್ಕೊಂತ ಬಂದಿದ್ದೀವಿ.
ಅಷ್ಟೇ. ಹ್ಮ್.
ಮತ್ತೆ ನೋಡಿ ನೋಡಿ ಅದಕ್ಕಲ್ಲ, ಈಗ ನಮಗೆ ಹಿಂದೆ ಈಗ ಲೆಕ್ಕಪತ್ರಗಳಿದ್ದಾವೆ, ಲೆಟ್ರು ಬರೆದಿದ್ದಿದೆ, ಅದರೊಳಗೆಲ್ಲ ಜಮೀನ್ದಾರ್ ಅಂತ ಬರ್ದಿದ್ದಾರೆ, ಸಾಹುಕಾರರು ಅಂತಿದ್ರು.
ಯಾಕೆಂದ್ರೆ ಎಕ್ಸಿಸ್ಟೆನ್ಸ್ ಬೇಕಿತ್ತಲ್ಲ ನಿಮ್ಗೆ ಸಮಾಜದಲ್ಲಿ. ಹ್ಮ್ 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 ಹ್ಮ್.
ಈ ಥರ ಈಗ ಆ ಥರದ ಪತ್ರಗಳು ಬೇಕಾದಷ್ಟು ಈಗ 100 ವರ್ಷದ ಹಿಂದಿನ ಪತ್ರಗಳೆಲ್ಲ ಇದಾವೆ ನಮ್ಮ ಮನೇಲಿ.
ಓ,
ಮತ್ತು ಈಗ ದಾಖಲಾತಿಗಳಲ್ಲಿ ರಾಜಶ್ರೀ ಅಂತಲೇ ಬರೆಯೋರು. ಈಗ ಲೆಟ್ರು ಬರೀತಾನೂ ಅಷ್ಟೇ, ಹಿಂದೆ ಈಗ 100 ವರ್ಷದಿಂದ ರಾಜಶ್ರೀ ಗೌರವವಾಗಿ ಬರೆಯೋರು.
ಗೌರವವಾಗಿ.
ಅಂದರೆ ಗೊತ್ತಿತ್ತು, ಬಟ್ ಅದೇನೋ ಈ ಕೆಳದಿ ಅಂದರೆ ನೋಡಿ, ಈಗ ನಗರ ಅಷ್ಟು ದೊಡ್ಡ ಲಕ್ಷ ಮನೆ ಇದ್ದಂಥದ್ದು ಇವತ್ತು ಅದು ಒಂದು ಸಣ್ಣ ಹಳ್ಳಿಯಾಗಿ ಕಾಣ್ತಾ ಇದೆ. ಅಲ್ಲಿ ಯಾವ ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಸರ್ಕಾರಗಳಿಂದ ನೋಡಿ, ಅದೇ ಅದಕ್ಕೆ ಕಾರಣಗಳು ಬೇಕಾದಷ್ಟಿದೆ, ಅದನ್ನು ಹೇಳ್ಬೋದು ನಾವು.
ಹೌದು, ಅದೇ ವಿಪರ್ಯಾಸ ಅಲ್ವಾ ಸರ್? ಹ್ಮ್ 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 ಹ್ಮ್
ಯಾವಾಗಲೂ ಯಾವಾಗ ಮೈಸೂರು ಮತ್ತು ಬ್ರಿಟಿಷ್ ಜಂಟಿಯಾಗಿ ಅವರು ಆಡಳಿತ ಕೆಳದಿಯವರಿಗೆ ದೊಡ್ಡ, ಕೆಳದಿಯವರು ಅಂದರೆ ಈಗ ಕೆಳದಿ ಮಲ್ಲರಸರು ಅಂದರೆ ದೊಡ್ಡ ತಲೆನೋವಾಗಿತ್ತು ಮೈಸೂರಿನವರಿಗೆ.
ಹ್ಮ್ ಹ್ಮ್. ಆಡಳಿತ ಶುರು ಮಾಡ್ತಾರೆ. ಮೈಸೂರು ಸಂಸ್ಥಾನಕ್ಕೆ.
ಹೌದೌದೌದು.
ಒಡೆಯರ್ ಒಡೆಯರ್.
ಮೈಸೂರು ಸಂಸ್ಥಾನ ಅನ್ನೋದು ಒಂದು ಸಣ್ಣ ಸಂಸ್ಥಾನ. ಅದಕ್ಕೆ ಈಗ ಕೆಳದಿಯವ್ರು ಏನು ಹೇಳ್ತಾರೆ ಅಂದ್ರೆ ತುಂಡರಸರು ಅಂತ ಅವ್ರಿಗೆ ಹೇಳೋದು.
ಓ ಓಕೆ.
ಇವ್ರು ಕೆಳದಿಯವರು ಇಡೀ ಕರ್ನಾಟಕನ ಮುಕ್ಕಾಲು ಭಾಗ ಆಳ್ಯಾರೆ. ಗೋವಾ, ಕೇರಳ, ಈಗ ತಮಿಳ್ನಾಡಿನ ವೆಲ್ಲೂರು, ಇಲ್ಲಿ ಧಾರವಾಡ ತನಕ ಇವ್ರ ಆಡಳಿತ ಇತ್ತು.
ಹಾಂ ಓಕೆ.
ಅಂದರೆ ಇವರ ದೊಡ್ಡ, ಹೌದೌದೌದು.
ಬಹಳ ದೊಡ್ಡ ಸಂಸ್ಥಾನ.
ವೆಂಕಟಪ್ಪ ನಾಯಕನ ಕಾಲಕ್ಕೆ ಬರ್ತಾ ಸದಾಶಿವನ ಕಾಲದಲ್ಲಿ ಒಂದು 10-12 ಜಿಲ್ಲೆಗಳಿದ್ವು. ವೆಂಕಟಪ್ಪ ನಾಯಕನ ಕಾಲದಲ್ಲಿ ಇಡೀ ಎಂಟೈರ್ ಕರ್ನಾಟಕನ ಆಳ್ವಿಕೆ ನಡೆಸ್ತಾರೆ.
ಹ್ಮ್ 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 ಹ್ಮ್
ಇವತ್ತೇನು ನೀವು ನೇವಿ ಇದೆ, ಅದು ಇವರ ಕೊಡುಗೆನೆ. ಈಗ ಕೇರಳ ಹೇಳ್ತಾರೆ ಬೇರೆ ಇತಿಹಾಸಗಾರರು ಏನಾಗ್ಯಾರೆ ಅಂದರೆ ಎಲ್ಲ ಮೈಸೂರು ಕಡೆಯವರೇ ಬರೆದಿದ್ದು, ಅವ್ರಿಗೆ ಬೇಕಾದಂಗೆ ಇತಿಹಾಸ ಬರ್ಕ.
ಹ್ಮ್ ಹ್ಮ್. ಈಗ ಬಹುಶಃ ನಿಮ್ ಸಂದರ್ಶನ ಬಂದ್ಮೇಲೂ ಹೇಳ್ತಾರೆ, ಇವ್ರು ಇಷ್ಟು ದಿನ ನಮ್ಗೇನು ಇನ್ಫಾರ್ಮೇಶನ್ ಕೊಡ್ಲಿಲ್ಲ, ನಾವು ಅಷ್ಟು ರಿಸರ್ಚ್ ಮಾಡಿದೀವಿ, ಅಷ್ಟು ವರ್ಷ ಸತ್ತಿದೀವಿ.
ಅಲ್ಲ, ಇವತ್ತಿಗೂ ರಿಸರ್ಚ್ ಮಾಡ್ತಾನೆ ಇದ್ದಾರೆ ನೋಡಿ. ಎಷ್ಟು ರಿಸರ್ಚ್ ಆಗಿಲ್ಲ ಕೆಳದಿ ಬಗ್ಗೆ.
ಹೌದು
ಕೆಳದಿ ಬಗ್ಗೆ ಆದಷ್ಟು PhD ಯಾವುದೂ ಆಗಿಲ್ಲ.
ಹೌದು. ಓಕೆ.
ಆದರೆ ಕೊನೆಯಲ್ಲಿ ಕೆಳದಿ ಪತನಕ್ಕೆ, ಕೆಳದಿ ಇವತ್ತು ಪತನ ಆಗೋದಕ್ಕೆ ಮೂಲ ಕಾರಣ ಏನು ಅಂತ ಯಾರೂ ಬರೆದಿಲ್ಲ.
ಹ್ಮ್ ಹ್ಮ್ ಓಕೆ.
ಅದನ್ನು ನಾವು ಹೇಳಿದ್ರೆ ಈಗ ಸಮಾಜದಲ್ಲಿ ಸಂಘರ್ಷ ಆಗ್ಬೋದು, ವೈಮನಸ್ಸಾಗ್ಬೋದು.
ಹ್ಮ್.
ಇವತ್ತು ಜಾತಿ ಧರ್ಮಗಳಲ್ಲಿ ನಡೀತಾ ಇದೆ.
ರಾಜಕೀಯ ನಡೀತಾ ಇದೆ,
ಇಲ್ಲಿ ಮೂಲತಃ ಹೇಳ್ತೀನಿ, ಅದ್ರೊಳಗೆ ಏನಿದೆ ನಮಗೆ ಕೆಳದಿ, ಹೌದೌದು ಆಗೋಗಿರೋದು ಕೆಳದಿ.
ಹ್ಮ್. ಈಗ ನಡೆದು ಆಗೋಗಿರೋದು.
ನಾವು ಹೇಳ್ದೈತಿ, ಮತ್ತಿನ್ಯಾರು ಹೇಳ್ತಾರ್ರಿ ಕೆಳದಿ ಹಾಳಾಗೋದಕ್ಕೆ?
ಹೌದು.
ನೋಡಿ, ಕೆಳದಿ ಪತನಕ್ಕೆ ಮೂಲ ಕಾರಣವೇ ಶೈವ ಮತ್ತು ವೈಷ್ಣವ, ಇದೇ ಮೂಲ ಕಾರಣ.
ಹ್ಮ್. ಓಕೆ.
ಇಲ್ದಿತಿ ಇದ್ರೆ ಕೆಳದಿ ಕಾಲದಲ್ಲಿ ಪ್ರತಿ ಗ್ರಾಮದಲ್ಲಿ ಪ್ರತಿ ಒಂದು 10 ಕಿಲೋಮೀಟ್ರಿಗೆ ಒಂದು ವೀರಶೈವ ಮಠಗಳಿದ್ವು.
ಹ್ಮ್ ಹ್ಮ್.
ವೀರಶೈವ ಧರ್ಮ ಪ್ರಚಾರಕ್ಕೆ ಕೆಳದಿಯ ಅರಸರುಗಳು ದೇಶಾದ್ಯಂತ ಜಂಗಮರನ್ನ, ವೀರಶೈವ ಧರ್ಮದ ಬಗ್ಗೆ ತಿಳುವಳಿಕೆ ಇದ್ದವರು, ಓದ್ದವರು, ಅದರ ಬಗ್ಗೆ ಧರ್ಮ ಪ್ರಚಾರಕ್ಕಾಗಿ ಕಳಿಸ್ತಾ ಇದ್ರು ಇಂತಿಷ್ಟು ಜನ ಅಂತ ಹೇಳಿ.
ಮಠ ಮನೆಗಳನ್ನ ಮಾಡಿದ್ದಾರೆ.
ಇನ್ನು ದೇಶಾದ್ಯಂತ ಮಠ ಮಾನ್ಯಗಳಿದೆ. ಇವನ್ ನೀವು ನೇಪಾಳದ ರಾಜ ಕೂಡ ಇವ್ರಿಗೆ ರಿಲೇಟಿವ್ಸ್.
ಹ್ಮ್
ಇವತ್ತಿಗಿರ ನೇಪಾಳದ ರಾಜರು ಇದ್ದಾರಲ್ಲ, ಅವರು ಕೆಳದಿ ಸಂಕಣ್ಣ ನಾಯಕನ ಮಗಳನ್ನ ಅವ್ರಿಗೆ ಕೊಟ್ಟಿದ್ದಾರೆ.
ಹ್ಮ್.
ಅಲ್ಲಿ 5,000 ಎಕರೆ ಜಮೀನನ್ನ ಗ್ರ್ಯಾಂಟ್ ಮಾಡ್ತಾನೆ ಸಂಕಣ್ಣ ನಾಯಕ ನೇಪಾಳಲ್ಲಿ.
ಓಕೆ. ಹ್ಮ್. ನೇಪಾಳಲ್ಲಿ.
ನೇಪಾಳ ಪಶುಪತಿನಾಥ ಮತ್ತು ಅಲ್ಲಿ ಭಕ್ತಿಪುರ ಅಂತಿದೆ, ಆ ಜಂಗಮ ಮಠಕ್ಕೆ 5,000 ಎಕರೆ ಲ್ಯಾಂಡನ್ನ ಗ್ರ್ಯಾಂಟ್ ಮಾಡ್ತಾನೆ.
ಹ್ಮ್.
ಇವತ್ತೇನು ಕಾಶಿಲಿ ಜಂಗಮವಾಡಿ ಮಠ ಇದೆ, ಅದು ರೀಕನ್ಸ್ಟ್ರಕ್ಟ್ ಮಾಡಿದ್ದು ಇವನೇ ನಮ್ಮ ಸಂಕಣ್ಣ ನಾಯಕ.
ಓ. ಸಂಕಣ್ಣ ನಾಯಕ.
ಅಲ್ಲಿ ಘಾಟ್ಗಳನ್ನು ನಿರ್ಮಾಣ ಮಾಡ್ತಾನೆ, ಬೇಕಾದಷ್ಟು ಇದೆಲ್ಲ ಮಾಡ್ತಾನೆ ಅಲ್ಲಿ.
ಹ್ಮ್
ಇವತ್ತೇನು ಬನಾರಸ್ ಯೂನಿವರ್ಸಿಟಿ ಇದೆ, ಆ ಜಾಗವೂ ಕೂಡ ಸಂಕಣ್ಣ ನಾಯಕ ದಾನ ಕೊಟ್ಟಿದ್ದು. ಅಲ್ಲೇ ಒಂದು ಶಾಸನ ಇದೆ ಕೆಳದಿದ್ದು, ವೆಂಕಟಪ್ಪ ನಾಯಕ ಅವನ ಮಗ, ಅವನ ಹೆಸರಲ್ಲಿ ಒಂದು ಶಾಸನ ಅಲ್ಲಿ ಹಾಕಿಯಾನೆ ಕಾಶಿ ಬನಾರಸ್ಸಲ್ಲಿ.
ಹ್ಮ್ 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 ರಾಜ ವೆಂಕಟಪ್ಪ ನಾಯಕ ಕಾಶಿ ಒಳಗೆ. ಹಾ.
ನೇಪಾಳದಲ್ಲಿ ಭಕ್ತಿಪುರದಲ್ಲೇ ಇಲ್ಲ ಕೆಳದಿಯವರದ್ದೊಂದು ಶಾಸನ ಇರಬೇಕಲ್ಲಿ, ಅದನ್ನು ಓದಿಲ್ಲ, ರೀಡ್ ಮಾಡಿಲ್ಲ, ಸಂಸ್ಕೃತ ಇದರೊಳಗೆ ಇದೆ ಅಂತ ಕಾಣುತ್ತೆ.
ಹ್ಮ್ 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 ಹಾ.
ನಾವು ಹೋಗಲ್ಲಲ್ಲ ಅಲ್ಲಿ, ಬಟ್ ಗೊತ್ತಿದೆ ನಮಗೆ. ಯಾಕೆಂದರೆ 1920 ತನಕನೂ ನಮ್ಮ ಫ್ಯಾಮಿಲಿಯವರು ಪ್ರತಿ ವರ್ಷ ಬನಾರಸಿಗೆ ಹೋಗೋರು.
ಹ್ಮ್ ಹ್ಮ್ ಓಕೆ.
ಪ್ರತಿ ವರ್ಷ ಇಲ್ಲಿಂದ ಪ್ರತಿ ವರ್ಷ ಕಾಶಿಗೆ ಹೋಗೋರು, ಪ್ರತಿ ಇಯರ್ ಕಾಶಿಗೆ ಹೋಗ್ತಾಯಿದ್ರು.
ಇಲ್ಲಿಂದ ಹಾ. ಹ್ಮ್
ಒಂದು ಸಣ್ಣ ಫಂಕ್ಷನ್ ಆದರೂ ಬಟ್ಟೆ ಸೀರೆ ಇವೆಲ್ಲ ಥರದ್ದು ಬನಾರಸಿಂದಾನೆ ಈ ಮನೆಯವರು.
ಹ್ಮ್ ಸರ್, ಇದು ಏನ್ ಸ್ಪೇಸ್ ಇದು?
ಇದಕ್ಕೆ ಬಾವಂತಿ ಅಂತಾರೆ, ಒಂದು ಸ್ಪೇಸ್ ಬಾವಂತಿ ಇದಕ್ಕೆ ಈಗಿನ ಇದಕ್ಕೆ.
ಹಾ. ಓಕೆ. ಆದ್ರೂ ಕೂಡ ಎಲ್ಲ ಕಡೆನೂ ಕೂಡ ವಿಜೃಂಭಣೆಯಾಗಿ ಈ ಸಂಸ್ಥಾನ ಇತ್ತು ಅನ್ನೋದಕ್ಕೆ ಇಲ್ಲಿರುವಂತಹ ಈ ಡೆಕೋರೇಟಿವ್ ಪರ್ಪಸ್ ಆಗಿ ಮಾಡಿರೋಂಥ ಈ ಕಂಬಗಳೇ ಸಾಕ್ಷಿ ಆಗ್ತವೆ ಸರ್.
ಹಾಂ ಹೌದೌದು. ಈಗ ನೋಡಿ, ಈಗ ತೀರ್ಥಹಳ್ಳಿ ಸಿಟೀಲಿ ಇಂಥ ಮನೆ ಇದ್ವು, ಶಿವಮೊಗ್ಗ ಪಟ್ಟಣಗಳಲ್ಲಿತ್ತು ಈ ಥರದ ಮನೆ.
ಹ್ಮ್
ಅವೆಲ್ಲ ಏನಾದವು ಅನ್ನೋದೇ ನಮಗೆ ಗೊತ್ತಿಲ್ಲ.
ಓಕೆ. ಒಟ್ಟಿನಲ್ಲಿ ನಿಮ್ಮಲ್ಲಿ ಒಂದಷ್ಟು ದಾಖಲಾತಿ ಇತ್ತ ಹಾಗಾದ್ರೆ ಇಂಥ ಮನೆಗಳು ಇದ್ವು ಅನ್ನೋದಕ್ಕೆ?
ಈಗ ಪ್ರಾಪರ್ಟಿಗಳಿದಾವಲ್ಲ ಆ ಜಾಗಗಳಲ್ಲಿ ಇದು ಬಾಂಡ್ಯದವ್ರ ಆಸ್ತಿ, ಇದು ಬಾಂಡ್ಯದ ಅಲ್ಲ, ಅವ್ರು ಹೇಳ್ತಾರೆ ಆ ಊರಿನ ಜನ.
ಹಾ ಅಂತ ಬೋರ್ಡ್ ಇದೆ ಓಕೆ.
ಮತ್ತೆ ನಾವು ನಿಮ್ಮ ಒಕ್ಲು ಈಗ ಒಂದು ಮನೆ ಅಂದರೆ ಈಗ ಯಾವುದನ್ನು ಬಿಟ್ಟರು ದೇವರು ದೆವ್ವಗಳು ಇವನ್ ಬಿಡಲ್ಲಲ್ಲ.
ಹೌದು.
ಈಗ ಅಲ್ಲಿರೋ ಭೂತ್ರಾಯ, ಚೌಡಮ್ಮ, ಶೀಲವಂತ ಚೌಡಿ, ಇದು ಇವರದ್ದು, ಅದು ಹಿಂದಿಂದ ನಡ್ಕಂತ ಬಂದಿದ್ದು.
ಹ್ಮ್ ಹ್ಮ್
ಮತ್ತು ಕೆಲವು ಈ ಗ್ರಾಮದ ದೇವ್ರ ಹಬ್ಬದಲ್ಲೆಲ್ಲ ಅವು ಹೇಳಿಕೆ ಕೊಡ್ತಾವೆ, ಅದು ಒಂಥರ ಹಿಂಗೆ ಬಂದಿರುತ್ತದು ಬಾಯಿ ಮನುಷ್ಯರು ಪರಂಪರೆಯಾಗಿ.
ಹ್ಮ್ ಪರಂಪರೆ.
ಈಗ ಲೋಕಲ್ ಏನು ಅದಕ್ಕೇನಂತಾರೆ, ಜಾನಪದ ಅನ್ಬೋದು, ಅಥವಾ ಇಲ್ಲಿಯ ಹಳ್ಳಿಯ ಈ ಹಬ್ಬ ಹರಿದಿನಗಳು ಅವೆಲ್ಲ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹ್ಮ್ ಜನರ ಬಾಯಿಂದ ಬಾಯಿಗೆ ಹರಡ್ತಾ ಬಂದಿರೋದು.
ಜನರಿಂದ ಬಂದಿದೆ. ಅದಕ್ಕೆ ಬೇಕಾದಷ್ಟು ಉದಾಹರಣೆಗಳು ಸಿಗ್ತವೆ. ಮೊನ್ನೆ ನೋಡಿ, ಮಾಳೂರು ಸಂಸ್ಥಾನದ ಹೆಗಡೆಯರದ್ದೊಂದು ಹೆಸರಿರೋ ಅಂತ ಒಂದು ಶಾಸನ ಸಿಕ್ತಿಲ್ಲೇ.
ಹ್ಮ್ ಹ್ಮ್
ಅದನ್ನ ನಾವು ಹೇಳ್ತಾ ಇದ್ವಿ, ಬೆಕ್ಷೆ ಕೆಂಜಿಗುಡ್ಡೆ ಅಂತ ಹೇಳಿ ಎಲ್ಲ ಈ ಊರಿದೆ ಇಲ್ಲಿ, ಮಲ್ಲಿಕಾರ್ಜುನ ದೇವಸ್ಥಾನ, ಅದು ಮಾಳೂರು ಸಂಸ್ಥೆ ಈಗಲೂ ಇದೆ ವೀರಭದ್ರ ದೇವರ, ಅದು ಹಾಳಾಗಿದೆ.
ಹ್ಮ್
ಅದನ್ನು ಒಂದು ವಾರ ಬೆಂಕಿ ಹಾಕಿ ಸುಡ್ತಾರೆ ಅದನ್ನು. ಅದಕ್ಕೆ ಕಾರಣ ಬೇಕಿದ್ರೆ ಹೇಳ್ತೀನಿ ಮುಂದೆ ನಿಮಗೆ, ಅದು ಹೇಳ್ತೀನಿ ನೋಡಿ.
ಹ್ಮ್ ಹ್ಮ್ ಯಾಕಾಗಿ ಸರ್ ಇವತ್ತೊಂದು ದಿನ ಅಂದ್ರೆ ನೀವಿದೆಲ್ಲ ಹೇಳ್ತಾ ಇರೋದು ಕೂಡ ಯಾವ್ದು ಯಾರೋ ಇತಿಹಾಸಕಾರರು.
ಅವನು ನಮ್ಮ ಬ್ರದರು.
ಹಾ ಹಾ ಓಕೆ ಓಕೆ, ನಮಸ್ತೆ.
ಇದು ನೋಡಿ,
ಯಾರೋ ಇತಿಹಾಸಕಾರರು ಬರ್ದಿಟ್ಟಂತ ಇತಿಹಾಸ ಅಲ್ಲ ಇವೆಲ್ಲ. ಇತಿಹಾಸ ಪುಸ್ತಕಗಳಲ್ಲಿ ಇವ್ಯಾವೂ ದಾಖಲಾಗಿಲ್ಲ.
ಇಲ್ಲ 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 ಇಲ್ಲ, ನೀವು ನೋಡಿ, ಕೆಳದಿ ರಾಜರ ಅವ್ರ ಊಟ ಹೇಗೆ ಮಾಡ್ತಿದ್ರು, ಅವ್ರ ಕೂರ ಸ್ಟೈಲ್ ಏನು, ಏನಪ್ಪ ಈಗ ಎಕ್ಸಾಂಪಲ್, ಈಗ ಯಾರಾದ್ರೂ ಹೆಣ್ಮಗಳು ಏನ ಒಂಚೂರು ದೌಲತ್ ಮಾಡಿದ್ರೆ, ಏನು ನೀನೇನು ಸುಮ್ಮನೆ ಕೆಳದಿ ಚೆನ್ನಮ್ಮನಂಗೆ ಯಾಕೆ ಮಾಡ್ತೀಯಾ, ವೀರಮ್ಮನಂಗೆ ಯಾಕೆ ಮಾಡ್ತೀಯಾ, ಈ ಥರ ಮನೆಗಳಲ್ಲೇ ಬರೋದು.
ಹ್ಮ್ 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 ಹ್ಮ್
ಯಾಕೆ ಏನು ಶಿವಪ್ಪ ನಾಯಕನ ಕಾಲ ಮುಗ್ದೋಯ್ತು ಮರ್ಯಾ, ಯಾಕೆ ನೀನು ಈಗ ದೌಲತ್ ಮಾಡ್ತೀಯ ಅಂತಾರೆ. ಈಗ ಏನಾರ ನಾವು ದೌಲತ್ ಮಾಡಿದ್ರೆ ಆ ಕಾಲ ಬೇರೆ, ಈ ಕಾಲ ಬೇರೆ.
ಹ್ಮ್ ಹ್ಮ್
ಈಗ ನಾವೇ ಅವೆಲ್ಲ ಎಕ್ಸಾಂಪಲ್, ಅವೆಲ್ಲ ಏನು ಗೊತ್ತಾ, ಈಗ ಯಾರು ಬೇರೆಯವ್ರು ಹೇಳ್ಕೊಳಕ್ ಬರಲ್ಲ ಅದನ್ನ.
ಹ್ಮ್ ಹ್ಮ್
ಬೇರೆ ಮನೆಯಲ್ಲಿ ಶಿವಪ್ಪ ನಾಯಕನ ಕಾಲದಲ್ಲಿ ಅದು ನಡೀತು, ಈಗ ನೀನು ಅದು ಮಾಡಿದ್ರೆ ನಡೆಯಲ್ಲ.
ಹ್ಮ್ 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 ಗೊತ್ತಾಯ್ತು.
ಅದು ಬೇರೆಯವ್ರು ಹೇಳಕ್ ಬರುತ್ತಾ ಅದು?
ಸೊ ಹಾಗೆ ಇದು ಔಟ್ ಹೌಸಾ ಸರ್ ಹಿಂದೆಗಡೆ?
ಹಾ, ಬರಲ್ಲ ಅದು. ಇಲ್ಲ, ಇದು ಮನೆನೇ. ಬನ್ನಿ, ಇದು ಬಾವಿ ಒಳಗಿರೋದು
ಸರ್, ಮನೆ ಒಳಗಡೆನೇ ಬಾವಿನಾ?
ಬಾವಿ, ಹೌದು. ಈಗ ನದಿ, ಈಗ ತುಂಗಾ ನದಿ ಮತ್ತೆ ಗಂಗಾ ನದಿ ಸ್ನಾನ ಏನೇ ಮಾಡಿದ್ರು ಈಗ ಅಲ್ಲಿ ಒಂದು ಬಾವಿಲಿ ನೀರು ಹಾಕ್ಕೊಂಡು ತಲೆ ಮೇಲೆ ನೀರು ಹಾಕ್ಕೊಂಡು ಸ್ನಾನ ಮಾಡಿದ್ಮೇಲೆ ಅದು ನಮ್ಮ ಮಡಿ ಆಗೋದು.
ಹ್ಮ್ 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 ಹ್ಮ್
ಈಗ ನೀವು ಹೋಗಿ ಕಾಶಿ ಜಂಗಮವಾಡಿ ಮಠದಲ್ಲೂ ನೀವು ತುಂಗಾ ಇದು ಗಂಗಾ ನದಿಲಿ ಸ್ನಾನ ಮಾಡಿದ್ರೆ ಜಂಗಮವಾಡಿ ಮಠದ ಎದುರಿಗೆ ಒಂದು ಬಾವಿ ಇರುತ್ತೆ, ಅಲ್ಲಿ ನೀರು ಹಾಕ್ಕೊಂಡೆ ಅವರು ಪೂಜೆ ಮಾಡ್ತಾರೆ.
ಹ್ಮ್
ಅಂದರೆ ವೀರಶೈವ ಧರ್ಮದಲ್ಲಿ ಆ ಇದು ಇರೋದು.
ಸರ್, ಇದಿನ್ನೂ ವರ್ಕಿಂಗ್ ಕಂಡೀಷನ್ ಅಲ್ಲಿ ಇದೆ,
ಹೌದು, ಅಟ್ ಪ್ರೆಸೆಂಟ್ ನಾವು ಅದನ್ನು ಉಪಯೋಗಿಸ್ತಾ ಇದ್ದೀವಿ.
ಉಪಯೋಗಿಸ್ತಾ ಇದ್ದೀರಾ ಈ ನೀರು ಇನ್ನು?
ಅಯ್ಯೋ ಹಾ, ಇದನ್ನ ಇವತ್ತಿಗೂ ಇನ್ನೊಂದು
ಅಂದ್ರೆ ಈ ಮನೆ ಕನ್ಸ್ಟ್ರಕ್ಷನ್ ಆಗಕ್ಕಿಂತ ಮುಂಚೆನೆ ಬಾವಿ ತೆಗ್ದಿರೋದು ಇದು.
ಮುಂಚೆನೆ ಇರ್ಬೋದು ಮೇ ಬಿ, ಯಾಕೆಂದ್ರೆ ಈ ಮನೆ ಹೌದೌದು
ಮನೆ ಕಟ್ಟಕ್ಕೋಸ್ಕರನೇ ಬಾವಿ ತೋಡ್ತಿದ್ರು ಅಂತ ಆಗಿನ ಕಾಲದಲ್ಲಿ ಒಂದು ಪದ್ಧತಿ, ಅಂದ್ರೆ ಕನ್ಸ್ಟ್ರಕ್ಷನ್ ಪರ್ಪಸ್ ನೀರ್ ಬೇಕು ಅಂತ.
ಹೌದೌದು. ಅಲ್ಲ, ಇದು 16ನೇ ಶತಮಾನದಿಂದ ಈ ಜಾಗ ಇದೆ.
ಹಾ
ಇಲ್ಲಿ ಮಹಂತಿ ಮಠ ಇತ್ತು, ಆ ಕಡೆ ಮಹಂತಿ ಮಠ, ಛತ್ರ ಇತ್ತು ನಮ್ಮ ಕಾಲದಲ್ಲೇ, ನಮ್ಮ ಅಪ್ಪನ ಕಾಲದಲ್ಲಿ.
ಹಾ ಹಾ ಹಾ
ಛತ್ರ ಅಂದ್ರೆ ಗೊತ್ತಲ್ಲ, ಈ ಬ್ರಾಹ್ಮಣರು ಗೀಮಣರು ಬಂದರೆ ಅವರು ಉಳ್ಕೊಳ್ಳೋದಕ್ಕೆ.
ಹಾ ಹಾ, ಛತ್ರ ಮಾಡ್ತಾರೆ ಉಳ್ಕೊಳ್ಳಿಕ್ಕೆ.
ಮತ್ತು ರಂಗಮಂಟಪ ಇತ್ತು, ನಾಟಕಗಳು, ಹರಿಕತೆ ಇವೆಲ್ಲ ನಡೀತಾ ಇತ್ತು, ಕಲ್ಚರಲ್ ಆ್ಯಕ್ಟಿವಿಟೀಸ್ ಅವೆಲ್ಲ ಇದ್ವು ಇಲ್ಲಿ.
ಹಾ ಹ್ಮ್ ಹ್ಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.